Audio Jungle. Audio Jungle.
Kushtagi ತಾಲೂಕಿನ ಹನುಮನಾಳ್ ಹೋಬಳಿ ನಿಲೋಗಲ್ ಸೀಮಾದಲ್ಲಿ ದಲಿತರ ಜಮೀನುಗಳನ್ನು ಕಿತ್ತುಕೊಂಡು ಈ ಜಮೀನುಗಳಲ್ಲಿ ಉಣ್ಣೆ ನಿಗಮದ ಕಟ್ಟಡ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಮಾಡಲು ಮುಂದಾಗುತ್ತಿರುವುದು ಖಂಡನೀಯವಾಗಿದೆ ಎಂದು ದಲಿತ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿ ಶುಕ್ರವಾರದಂದು ಪ್ರತಿಭಟನೆಗೆ ಇಳಿದಿದ್ದಾರೆ. ಈ ಕುರಿತು ಶುಕ್ರವಾರದಂದು ಕುಷ್ಟಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ದಲಿತ ಪರ, ಪ್ರಗತಿಪರ ಮತ್ತು ರೈತ ಸಂಘಟನೆಗಳ ಒಕ್ಕೂಟದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹದಲ್ಲಿ ಮಾಧ್ಯಮದೊಂದಿಗೆ ಕೊಪ್ಪಳ ಜಿಲ್ಲಾ ಕರ್ನಾಟಕ ಭೀಮ್ ಸೇನೆ ಅಧ್ಯಕ್ಷ ಪರಶುರಾಮ್ ಎಚ್ ಗಂಗ್ನಾಳ್ ಮಾತನಾಡಿ, ಸರ್ವೆ ನಂಬರ್ ಇಪ್ಪತ್ತೈದು ಹಾಗೂ ಐವತ್ತೇಳು ಗೈರಾಣು ಜಮೀನಿನಲ್ಲಿ ಮಾದಿಗ ಸಮಾಜದ ಮೂವತ್ತು ಕುಟುಂಬಗಳು, ಉಪ್ಪಾರ ಸಮಾಜದ ಆರು ಕುಟುಂಬಗಳು ಸೇರಿದಂತೆ ದೇವದಾಸಿ ಕುಟುಂಬಗಳು ಇದ್ದು ಸುಮಾರು ನಲವತ್ತು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಉಪಜೀವನ ನಡೆಸುತ್ತಿತ್ತು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಅಕ್ರಮ ಸಕ್ರಮ ಪ್ರಕಾರ ಉಳುವವನೇ ಒಡೆಯ ಎಂದು ಅರ್ಜಿ ಸಲ್ಲಿಸಿದ್ದು ಅದಕ್ಕೆ ಹಿಂಬರಹ ನೀಡಿದ್ದು, ಈ ಪ್ರಕಾರ ಜಮೀನುಗಳನ್ನು ರೈತರಿಗೆ ಪಟ್ಟ ಮಾಡಿಕೊಡಬೇಕಾದ ಕಂದಾಯ ಇಲಾಖೆಯವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸರ್ವೆ ನಂಬರ್ಗಳಲ್ಲಿ ಬೇರೆ ಸಮಾಜದವರು ಉಳುಮೆ ಮಾಡುತ್ತಿದ್ದರೂ ಅವರ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳದೆ ಹಾಗೂ ಅವರ ಬೆಳೆ ನಾಶ ಮಾಡಲು ಮುಂದಾಗದೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಎನ್ನುವಂತೆ ದಲಿತರ ಮೇಲೆ ಅಸ್ತ್ರ ಪ್ರಯೋಗಿಸಲು ಮುಂದಾಗಿರುವುದು ಖಂಡನೀಯವಾಗಿದೆ ಎಂದರು. ನಿಲೋಗಲ್ ಅಚ್ನೂರು ಸೀಮಾದ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಒಟ್ಟು ಎರಡ್ನೂರು ಎಕರೆ ಗೈರಾಣು ಜಮೀನು ಉಳುಮೆಗೆ ಯೋಗ್ಯವಲ್ಲದ ಭೂಮಿ ಇದ್ದು ಅಲ್ಲಿ ಕುರಿ ಉಣ್ಣೆ ನಿಗಮ ಹಾಗೂ ಚೆನ್ನಮ್ಮ ವಸತಿ ಶಾಲೆ ಆರಂಭಿಸಲು ಜಿಲ್ಲಾಧಿಕಾರಿಗಳು ಆದೇಶ ಮಾಡಬೇಕು ಎಂದು ಆಗ್ರಹಿಸಿದರು. ಈಗ ಕಟ್ಟಡ ನಿರ್ಮಾಣ ಮಾಡಲು ಹೊರಟಿರುವ ಸರ್ವೆ ನಂಬರ್ ಇಪ್ಪತ್ತೈದು ಹಾಗೂ ಐವತ್ತೇಳರ ಜಮೀನುಗಳಲ್ಲಿ ಕಟ್ಟಡ ಆರಂಭಿಸುವುದನ್ನು ರದ್ದುಪಡಿಸಬೇಕು ಎಂದು ಆಗ್ರಹಿಸಿದರು. ಈ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹದಲ್ಲಿ ತಾಲೂಕಿನ ದಲಿತ ಪರ, ಪ್ರಗತಿಪರ ಮತ್ತು ರೈತ ಸಂಘಟನೆಗಳ ಒಕ್ಕೂಟಗಳು ಪಾಲ್ಗೊಂಡಿದ್ದು ನ್ಯಾಯ ಸಿಗುವವರೆಗೂ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ವಸಂತಪ್ಪ ಮೇಲಿನ್ಮನಿ, ನಾಗರಾಜ್ ನಂದಾಪುರ್, ಹುಸೇನಪ್ಪ ಮುದೇನೂರ್, ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ನೀಲಪ್ಪ ನಿರುಪಾದಿ, ಛತ್ರಪ್ಪ ಮೇಗೂರು, ಯಮನೂರು ಮೇಲಿನ್ಮನಿ, ಹನುಮಂತ ಹೊಸ್ಮನಿ, ಸುರೇಶ್ ಹಾಗೂ ಸಮುದಾಯದವರು ಹಾಗೂ ದಲಿತ ಪರ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಇದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ, Rashtra Kranti News, ಸದಾ ನಾವು ನಿಮ್ಮೊಂದಿಗೆ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳೇ, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಈ ಏನು ಈ ನಮ್ಮ ಕೊಪ್ಪಳ ಜಿಲ್ಲಾದಿಂದ ನೇರ ಸಂದೇಶ ಸರ್ಕಾರ ಕಳ್ಸಕ್ ಬಯಸ್ತೇನೆ ನಾನು. ನೀವು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತೀರಿ, ಉಸ್ತುವಾರಿ ಸಚಿವರು ಇಲ್ಲಿ ಇವರಿಗೆಲ್ಲ ಇಷ್ಟೆಲ್ಲ ಸಮಸ್ಯೆ ಮ- ಇವತ್ತ ಒಂದು ಈ ನಮ್ಮ ತಾಲೂಕಾ ಆಡಳಿತದ ಮುಂದ ರೈತರಿಗೆ ಸಮಸ್ಯೆ ಆಗೈತಪ್ಪ ಅಂತಂದ್ರ, ಇವತ್ತು ಒಬ್ಬ ಉಸ್ತುವಾರಿ ಸಚಿವರು ಇಲ್ಲ, ಈ ಸ್ಥಳೀಯ ಶಾಸಕರಿಲ್ಲಪ್ಪ ಅಂತಂದ್ರ ಏನ್ ಮಾಡಕ್ ಹೊಂಟ್ರಿ ನೀವು?
ಆ ನಿಮಗ್ ಬೇಕಾದಾಗ ಅಮೂಲ್ಯವಾದ ರತ್ನ ಕೇಳಕ್ ಮನಿ ಮನೆಗೆ ಬರ್ತೀರಿ, ರೈತರ ಮನಿ ಮನೆಗೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಾರಪ್ಪ ಅಂದ್ರ, ಆ ದಲಿತರಿಗೆ ಕಷ್ಟ ಆಗೈತಂದ್ರ ಅವ್ರ ಋಣ ತೀರಿಸ್ಬೇಕಪ್ಪ ಅಂತಂದ್ರ ನೀವು ಇಲ್ಲಿಗೆ ಬರ್ಬೇಕಾಗತ್ತೆ ಈ ಕೊಪ್ಪಳ ಜಿಲ್ಲಾಕ ಉಸ್ತುವಾರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳು. ಬರದೇ ಹೋದ್ರ ಏನ್ ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟರ ಗೋಲಿಬಾರ್ ಮಾಡಿರಲ್ಲ ರೈತರಿಗೆ, ಅದೇ ತರ ಹೋರಾಟ ಇಲ್ಲಿ ಉತ್ಪಾದನೆ ಆಗತ್ತಂತ ಹೇಳಕ್ ಬಯಸ್ತೀನಿ ನಾನು. ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ಘಟಕದಿಂದ ನಾವು ನೇರ ಸಂದೇಶ ಸರ್ಕಾರಕ್ಕೆ ಕಳ್ಸಕ್ ಬಯಸ್ತೀವಿ. ಕೊಪ್ಪಳ ಜಿಲ್ಲಾಧಿಕಾರಿಗಳು ತಕ್ಷಣ ಇಲ್ಲೇ ಇವತ್ ನೋಡ್ರಿ, ಇಲ್ಲಿ ಏನಾಗೈತಿ, ಕುಷ್ಟಗಿ ಒಂದು ಆಡಳಿತದ ಭವನದ ಮುಂದ ದಲಿತರಿಗಿಂತ ಸಮಸ್ಯೆ ಆಗೈತಿ, ರೈತರಿಗಿಂತ ಸಮಸ್ಯೆ ಆಗೈತಿಪ್ಪ ಅಂತಂದ್ರ ತಕ್ಷಣ ನೀವು ಹೊಳ್ ನೋಡ್ಬೇಕು. ಇವತ್ತು ಇಲ್ಲೇ ಇವರು ಈಗಾಗಲೇ ತುಂಬಾ ಇದ್ರಲಿಂದನೂ ಇವ್ರು ಮಾಡಕತ್ತಾರಪ್ಪ ಅಂತಂದ್ರ ಇವತ್ತು ಒಬ್ಬ ಅಧಿಕಾರಿನೂ ಕೂಡ ಇಲ್ಲೇ ಬಂದು ನೋಡವಲ್ರಪ್ಪ ಅಂತಂದ್ರ ಈ ಸರ್ಕಾರ ಯಾಕ್ ಬೇಕು, ಈ ಅಧಿಕಾರಿಗಳು ಯಾಕ್ ಬೇಕು? ಆ ಬಹಳ ವಿಚಾರ ಮಾಡ್ಬೇಕಾಗತ್ ನೀವು. ಬರೇ ಅಮೂಲ್ಯವಾದ ರತ್ನವನ್ನ ತಗೊಂಡು ನೀವು ಹೋಗಿ ವಿಧಾನಸೌಧದಾಗ ದರ್ಬಾರ್ ಮಾಡಾಕ ನಾವು ನಿಮ್ಮನ್ನ ಕಳಿಸಿಕೊಟ್ಟಿಲ್ಲ. ಇಲ್ಲಿ ರೈತರು ದಲಿತರು ಕಷ್ಟಗಳನ್ನ ನಿಗಿಸೋದಕ್ಕೋಸ್ಕರ ನಾವು ನಿಮ್ಮನ್ನ ಹಾರಿಸಿ ಕಳಿಸಿವಂತ.
ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಅಂಗಿರನ ಬೀರಿದ ಗುರುವೇ ಅಂಬೇಡ್ಕರ.
ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಹೆಜ್ಜೆ ಹೆಜ್ಜೆಗೆ ಚುಚ್ಚುವ ಮುಳ್ಳು, ದಲಿತರ ಪಾಲಿಗೆ ಬರಿಕಲ್ಲು.
ದಲಿತರ ಬಾಳಿಗೆ ಬರಿಕಲ್ಲು, ದಲಿತರ ಬಾಳಿಗೆ ಬರಿಕಲ್ಲು.
ಓದ ಓದಲಲಾಟಿ ಮುಗಿಲು, ಗುಡುಗಾಗಿ ಗುಡುಗಿದ ಈ ಕಾರ್ಮುಗಿಲು.
ಗುಡುಗಾಗಿ ಗುಡುಗಿದ ಈ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದ ಈ ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ್.